ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ CNHALLI Dayanand. ಏನಪ್ಪ ಇವತ್ತು ಎಲ್ಲೋಗ್ತಾ ಇದ್ದಾರೆ, ಈ ಥರ ರಾತ್ರಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಸೊ ಏನಿಲ್ಲ ಫ್ರೆಂಡ್ಸ್, ನಮ್ಮ ಗುಂಡಾಡಿ ಗುಂಡಪ್ಪ ಇವತ್ತು ಊರಿಗೆ ಹೋಗ್ತಾ ಇದ್ದಾನೆ. ಯಾಕೆ ಅಂತ ಕೇಳ್ತೀರಾ? ಮದುವೆ ಊಟ ಮಾಡೋದಕ್ಕೆ. ಹೌದು ಫ್ರೆಂಡ್ಸ್, ಇವತ್ತು ಮದುವೆ ಇದೆ, ಬೆಳಗ್ಗೆ 10 ಗಂಟೆಗೆ ಮುಹೂರ್ತ ಇದೆ ಅಂತೆ. ಸೊ ಗುಂಡಪ್ಪನ ನಾವು ಊರಿಗೆ ಕಳಿಸ್ಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದೀವಿ. ನಾನು, ದರ್ಶನ್ ಹಾಗೂ ಬಸವರಾಜ್ ಹಾಗೂ ಚಂದ್ರಶೇಖರ್ ಹುಡುಗರೆಲ್ಲ ಬಂದಿದ್ವಿ ನಮ್ಮ ಗುಂಡಪ್ಪನ ಊರಿಗೆ ಕಳ್ಸಕ್ಕೆ ಫ್ರೆಂಡ್ಸ್. ರೋಡಲ್ಲಿ ಯಾವುದೋ ಬಸ್ ಬರ್ತಾ ಇಲ್ಲ. ಗುಂಡಪ್ಪ ಪಾಪ ಅವಲಿಂದ ಕಾಯ್ತಾವನೆ. ರೋಡೆಲ್ಲ ಫುಲ್ ಖಾಲಿ ಇದೆ. ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಟ್ರೈನ್ಗೆ ಹೋಗಿದ್ದ, ಬಸ್ಗೆ ಹೋಗ್ತೀನಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ ನಾನು ಬಸ್ಸು. ಸೊ ನೋಡಿ, ಇನ್ನೇನೋ ಯಾವುದೋ ಬಂದಿಲ್ಲ ಬಸ್ಗಳು ಇನ್ನೂ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ಬಸ್ ಬರಲಿ, ಅದನ್ನ ಹತ್ಸ್ಬಿಟ್ಟು ಹೋಗೋಣ ಅಂತ. ಊರಿಗೆ ಹೋಗ್ತಾ ಇದೆಯಾ? ಯಾವ ಖುಷಿಗೆ ಹೇಳು? ತಿರ್ಗಾ ಯಾವ ಕಡೆಗೆ, ಯಾವ ಖುಷಿಗೆ ಊರಿಗೆ ಹೋಗ್ತಾ ಇದೆಯಾ?
ವೀಕ್ ಆಫ್ ಸರ್.
ಹಾಂ, ರಜನಾ?
ರಜಾ ಸರ್. ಏಯ್ ಓರಪ್ಪ.
ನಾಳೆಗೆ ಯಾವ ಕಾರ್ಯಕ್ಕೆ ಹೋಗ್ತಿದ್ಯಾ? ಮದುವೆ ಕಾರ್ಯಕ್ಕೆ ಹೋಗ್ತಿದ್ಯಾ ಏನು ಕಡಲೆ ಗಿಡ ಕೀಳಕ್ಕೆ ಹೋಗ್ತಿದ್ಯಾ?
ಮದುವೆ ಐತೆ ಒಂದು ನಾಳೆ ಬೆಳಿಗ್ಗೆ ಒಂದು 10 ಗಂಟೆ ಮುಹೂರ್ತ.
ಹಾಂ, ನೋಡ್ದಾ?
ಚೆನ್ನಾಗಿ ಪರ್ಸು.
ಹಾಂ, ಮದುವೆ ಊಟ ತಿಂದು ಬಂದ್ಬಿಡೋಣ ಅಂತ ಗುಂಡಣ್ಣ.
ಓರಿ ಪಾಪ ನೀವು ಕೈ ಮಾಡ್ಕೊಂಡು ಮನೆ
ನೋಡಿ ಪಾಪ, ಇನ್ನೂ ಬಸ್ಸು ಎರಡು ಬಂತು, ಬಸ್ಸು ನಿಲ್ಲಿಸ್ತಿಲ್ಲ. ಸೊ ಈಗ ಒಂದು ವೆಯ್ಟ್ ಮಾಡ್ತಿದ್ದೀವಿ, ನೋಡೋಣ.
ಟಂಪ ಕಣ.
ಅದ ಬಸ್ ಬಂತು, ಹಾಸನ್ ಗಾಡಿ ಅದು, ಬಸ್ ಹೋಗಲ್ಲ ಅದು. ಶಿರಾ ಗಾಡಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಸೊ ಇನ್ನೂ ಬಂದಿಲ್ಲ ಹಾಸನ್ ಗಾಡಿ.
ಮಾಡ್ತವ್ರೆ ಆತ ಗಾಡಿ.
ಟೈಮ್ ಆಲ್ರೆಡಿ 2 ಗಂಟೆ ಆಗ್ಬಿಟ್ಟಿದೆ. ಯಾವುದೋ ಪ್ರೈವೇಟ್ ಬಸ್ ಬಂತು, ನಿಲ್ಲಿಸ್ಲಿಲ್ಲ ಅದು. ಆ ಬಸ್ಸು ಕಾಯ್ದು ಕಾಯ್ದು ಆ ಕಡೆ ಈ ಕಡೆ ಓಡಾಡ್ತವನೆ, ಬಟ್ ಬಸ್ ಸಿಗ್ತಾ ಇಲ್ಲ.
ಬಾರಯ್ಯ ಬಾರಯ್ಯ ಬಸರಾಯ
ಕಾರ್ ಬಂದಿರೋದಕ್ಕೆ ಬಸ್ ಬಸ್ ಬಂತು ಅಂತ ಪಾಪ ಬಸ್ಸಲ್ಲಿ ಹೇಳ್ಕೊಳ್ಳೋದು ಆ ಗುಂಡಣ್ಣ. ಬಟ್ ಬಸ್ ಬರಲಿಲ್ಲ, ಕಾರ್ಗಳು ಬಂತು.
ಬೈಕ್ ತಗೊಂಡೋಗ. ನೋಡ ವೇಸ್ಟ್ ಬೈಕಲ್ಲಿ.
ಅಲ್ಲಿ ದಿಬ್ಬ ಐತೆ, ಅಲ್ಲಿ ದಿಬ್ಬದಲ್ಲಿ ಕಾರ್ಗಳು ಬರ್ತವೆ, ಲೈಟ್ ಬಾಕ್ಸ್ ಹೋಗ್ಬಿಟ್ಟು ಗೌರ್ಮೆಂಟ್ ಬಸ್ ಬಂದು ಅಂತ ಹತ್ಕೊಂಡು ಹೋಗ್ಬಿಟ್ಟ ಪಾಪ ಗುಂಡಣ್ಣ, ಕಾಯ್ತಾವನೆ. ಗುಂಡಣ್ಣ ಲಾರಿ ಕೂಡ ಬಸ್ಸಲ್ಲಿ ಕೈ ಹಾಕ್ತಾವನೆ ಅಡ್ಡ. ಲಾರಿ
ಓಡಿ ನಿನ್ನ ಕಣ.
ನೋಡಿ, ಲಾರಿ ಬಂದ್ರು ಕೂಡ ಬಸ್ ಅನ್ಕೊಂಡು
ಲಾರಿ ಲಾರಿ ಬಾ ಎತ್ಕ ಬಾ.
ಅಲ್ಲಿಂದ ಲೈಟ್ ಯಾವ್ದಾರು ಬಂದ್ರೆ ಸಾಕು, ಅದು ಬಸ್ ಅನ್ಕೊಂಬಿಟ್ಟು ಅಟ್ಯಾಕಕ್ಕೆ ಹೋಗ್ತಾನೆ.
ಓರಿ ನಾನು ಕೂತ್ಕೊಂಡು ಅಲ್ಲೇ ನಿಂತ್ಕೊಂಡು ಕಾದು ಹೋಗ್ತೀನಿ. ಓರಿ ನೀವು ಪಾಪ ಕಾಯ್ಬೇಡ್ರಿ, ಬಂದಿಲ್ಲ ಏನಿಲ್ಲ.
ಹೆಂಗ ಬಸ್ ಸಿಕ್ಬಿಡ್ತು ಗುಂಡಣ್ಣನ್ಗೆ.
ಡೈರೆಕ್ಟ್ ಸರ್.
ಬೈಪಾಸ್ ಇಳಿಸೋದಕ್ಕೆ ಈಸಿ ಆಗಲ್ಲ ಕೇಳು.
ಬಟ್ ಹೊತ್ತಾಗಲಿಲ್ಲ ಅವರು, ಅಲ್ಲಿ ಶಿರಾ ಹತ್ರ ನಿಲ್ಸೋಕ್ಕಾಗಲ್ಲ, ಬೈಪಾಸ್ ಹತ್ರ ನಿಲ್ಲಿಸ್ತೀನಿ ಅಂದರು. ಒಬ್ಬ ಗುಂಡಣ್ಣ ನಿಂತ್ಕೊಂಬಿಟ್ಟ, ಬೇಜಾರಾಗ್ಬಿಟ್ಟು. ಸರಿ, 8ನೇ ಮೈಲಿ ಬೇಡ ಅಂತ ಜಾಲಹಳ್ಳಿ ಕ್ರಾಸ್ಗೆ ಗುಂಡಪ್ಪನ ಕರ್ಕೊಂಡು ಹೋಗ್ತಾ ಇದ್ವಿ. ಬಸ್ ಹತ್ಸ್ಬಿಡೋಣ ಗುಂಡಪ್ಪನ ಅಂತ.
ಗುಂಡಾರಿ ಗುಂಡನ ಬಿಡಲು ಹೊರಟರು ನೋಡು. ಗುಂಡಣ್ಣ ಬಸ್ ಸಿಕ್ಬಿಡ್ತಲ್ಲ, ಬಾಯ್ ಬಡ ಕೇಳೋರ್ಗೆ. ಫೈನಲ್ ಬಾಯ್ ಹೇಳ್ತೈತೆ ಗುಂಡಣ್ಣಗೆ.
ಫೈನಲ್ ಆಗಿ ಜಾಲಹಳ್ಳಿ ಕ್ರಾಸ್ ಬಂದ ತಕ್ಷಣ ಬಸ್ಸು ಆಲ್ರೆಡಿ ನಿಂತಿತ್ತು ಫ್ರೆಂಡ್ಸ್. ನಾವು ಗುಂಡಣ್ಣನ ಬಸ್ ಹತ್ತಿಸಿ ಅವನಿಗೆ ಬಾಯ್ ಹೇಳಿ ನಮ್ಮ ನಮ್ಮ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ. ನಾನು ನಿಮ್ಮ ಸೀನಹಳ್ಳಿ ದಯಾನಂದ್.